ಎಲ್ಲರೂ ಹೆಚ್ಚು ಬಿದ್ದಿತ್ತಂದ ಬಳ್ಳ ಹಾಕಿ ಸದಾಶಿವ ಮುತ್ಯಾಗ ಎರಡು ಹಣಿ ಬಿಟ್ಟು. ಹೌದು.
ಅದನ್ನ ಬೇರೆ ಮಾಡ್ತೀರೇನು?
ಹೌದಿಪ್ಪ, ಹೌದು.
ದಾರು ಮ್ಯಾಲೆ ಎಷ್ಟು ಪ್ರೀತಿ ಇದೀರಲ್ಲ, ಇದೇ ಪ್ರೀತಿ ಹಾಲಿನ ಮ್ಯಾಲೆ ಐತೆ.
ಹೌದಾ?
ನಂಗೆ ಒಬ್ಬರೇ ಕೈ ಹತ್ತಿರ ನೋಡುನು.
ರಗಡ ಮನಿ ಏ, ಹಾ ಹಾ ಹಾ, ಏ, ನೋಡ್ರಿ ಅಲ್ಲಿ, ನೋಡ್ರಿ ಅಲ್ಲಿ, ಅಲ್ಲಿ ಅಲ್ಲಿ ನೋಡ್ರಿ ಅಲ್ಲಿ ಅಲ್ಲಿ.
ಇನ್ನ ಮುಗ್ದಿಲ್ಲ, ಇನ್ನ ಮುಗ್ದಿಲ್ಲ, ಇನ್ನ ಏ ಇನ್ನ ಮುಗ್ದಿಲ್ಲ. ಜೀವನದಾಗ ಒಮ್ಮೆನೂ ದಾರು ಕುಡ್ದಿಲ್ಲ, ಬರೀ ಹಾಲ ಕುಡ್ದಿವ ನಾ ಕೈ ಹತ್ತಿರ ನೋಡುನು.
ರಗಡ ಮಂದಿದ ನೋಡ್ರಿ. ಹೌದು, ಹುಲಿ ರಾಜ್ಯ ಹುಲಿಗಳು.
ಯಾರು ಇಲ್ಲತ್ತು.
ಅಕ್ಕವ್ರ, ಇಲ್ಲೊಂದು ಮಾತು ಹೇಳ್ತೀನಿ ನಿಮಗ.
ಏನತ್ತ?
ಎಲ್ಲಾರು ನೀವು ಪ್ರಶ್ನೆ ಕೇಳ್ರಿ, ಆ ಕಡೆ ಈ ಕಡೆ ನೋಡಿದ್ರು ಇಲ್ಲಿ ಈ ಅಣ್ಣ ಒಬ್ಬ ಕೈ ಎಬಿಸಿದ.
ಹೆಂಗ?
ಎದಕ್ಕೆ ಎಬಿಸಿದ ನಿಮಗ್ ಕೂಣ ಆಗ್ಲಿಲ್ಲ ಅದು.
ಯಾಕೋ?
ಇನ್ಕ ನನ್ನ ತಾಯಿ ಬಳಕ ಭಾಳ ಚಂದ ಪ್ರಶ್ನೆ ಕೇಳ್ರಿ, ಯಾರು ಒಬ್ರು ಕೈ ಎಬಸಲಿಲ್ಲ ಅವರು.
ಹೌದು.
ನೀವು ಎಬಸ್ ಅಂದ ಬಳಕ ಎಬಿಸಿರ ಅವರು. ಅವ್ರದಂತ ತಪ್ಪಲ್ಲ ಅನ್ನಲ್ ಬಿಡ್ರಿ.
ಅವ್ರು ಯಾಕೆ ಅವಸರ?
ಇವ್ ಹುಡುಗ ಯಾಕೆ ಎಬಿಸಿದ ಕೇಳ್ರಿ.
ಯಾಕ?
ಜರ್ ಕರ್ತ ನಾನು ಒಬ್ಬ ಕೈ ಎಬಸ್ಲಿಕ್ಕೆ ಗಣಸ್ ಮಕ್ಕಳು ಜಾತಿಗೆ ಅವಮಾನ ಎಬಿಸಿಬಿಟ್ಟಿವ.
ಅವರು ಹೆಂಗೋ?
ನನಗತ್ತೆ ನೀರ್ ಹಾಕಲ್ದ ನೈಟಿ ಹೊಡಿ ಅವನನ್ರಿ.
ಏ ಹಂಗೇನಿಲ್ಲ. ಅದಕ್ಕೆ ಮತ್ತೆ ಮುಂದೆ ತಾತ್ಪರ್ಯ ಹೇಳುದದ.
ಹೌದು, ಹೌದಿಪ್ಪ.
ಬಾಳ್ ಮಾತಾಡಿ ಬಾ ಹೇಳಿ ದೈವಕ್ಕೆ ವ್ಯಾಸರವ ಅಂತ ಮಾತಿಲ್ಲ.
ಇಲ್ವಾ?
ಇಲ್ರಿ, ಒಬ್ಬರು ಬರ್ತೀರಿ, ಜನರಿಗೆ ಬ್ಯಾಸರ ಕಾರ್ಯಕ್ರಮ ಕೊಡ್ರಿ ಅಂತ ಒಬ್ಬರು ಹೇಳ್ತೀರಿ, ನೀವು ಬರ್ತೀರಿ ಇದನ್ನ ಬೀಡಿರ್ತೀರಿ.
ಏ ಮಾತಾಡ್ರಿ ಮಾತಾಡ್ರಿ.
ಅಕ್ಕಾರ.
ಒಬ್ರು ಬಂದ ಚಂದಂಗಿ ಹೇಳಿ ಹೋಗ್ರಿ ನಮಗ. ಇಲ್ಲಿ ಇಟ್ಟ ಇಟ್ಟೆಲ್ಲ ಮಾಡ್ಕೊಂಡ್ ನಮಗ್ ಬೇಕಾಗ್ಯದ್ರೆ ಸುಮ್ ನಿಮಗ ಚಂದ ಆಗ್ಲಿ ಅಂತ ಮಾಡತ್ತೀವಿ. ಏನ್ರಿ ಕಾಕ, ಚೆನ್ನಾಗಿ ಮಾತಾಡ್ರಿ. ನಾ ನಿಮ್ಮ ಅಪ್ಪ ಅಂತ ಕರ್ದೇನ್, ನಾ ನಿಮ್ಗ ಅಪ್ಪ ಅಂತ ಕರ್ದೇನ್ರಿ, ನನ್ ಮಗಳ ಅಂತ ಕರೀರಿ. ಇಲ್ಲಪ್ಪ, ಹಿರಿ ಮನುಷ್ಯ ಅದಿ, ಹೆಂಗ್ ಮಾತಾಡ್ತಿ ಕಾಕ?
ಇಲ್ಲ ಅಲ್ರಿ, ಅವ್ರು ಮಾತಾಡತ್ತಿಲ್ರಿ.
ತೋರಿಸ್ತಾರಲ್ಲ, ಹಂಗ ನೋಡಕ್ ಬರ್ತದ.
ಓಕೆ.
ಅದಕ್ಕೆ ಈಗ ಪದ ಮುಗಿಸಿ
ಆಚೆ ಕಡೆ ಸರ್ಜೋಡಿ ಸಾಕಲ್ಲ, ಅದು ಪಾಳೆ ಕೊಟ್ಟು ಬಿಡ್ರಿ.
ಏನ ಆಯ್ತು ನಮ್ದು. ಮುತ್ತೂರ ಹೆಸರಾತ ಬಾಗಲ.